ಪೊಲೀಸ್ ಇಲಾಖೆಗೆ ಸೇರಿದ ಹೈವೇ ವಾಹನದಲ್ಲಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದ್ದು, ಸಾರ್ವಜನಿಕ ವಾಹನ ಸವಾರ ಅದನ್ನು ಪ್ರಶ್ನಿಸಿದ್ದಕ್ಕೆ ಟ್ರಾಫಿಕ್ ಪೊಲೀಸರು ಮತ್ತು ಪ್ರಶ್ನಿಸಿದ ಬೈಕ್ ಸವಾರನ ಮಧ್ಯೆ ವಾಗ್ವಾದ ನಡೆದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಆ ಬೈಕ್ ಸವಾರ ಆತನಿಗೆ ಆಸ್ಪತ್ರೆಗೆ ಹೋಗಬೇಕು, ತುಂಬ ಅರ್ಜೆಂಟ್ ಇದೆ ಅಂತ ತುಂಬ ರಿಕ್ವೆಸ್ಟ್ ಮಾಡಿದರೂ ಕೂಡ ಪೊಲೀಸರು ಕೇಳ್ತಾ ಇರಲಿಲ್ಲ. ಇದೇ ಸಂದರ್ಭದಲ್ಲಿ ಆತ ಪೊಲೀಸರ ಗಾಡಿಯ ನಂಬರನ್ನೇ ಚೆಕ್ ಮಾಡಿದಾಗ ಅದರ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿತ್ತು. ಈ ವಿಚಾರವಾಗಿ ನಡೆದಂತಹ ಅವರ ಒಂದಷ್ಟು ಮಾತುಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಹಿಂದೆ ಇದೇ ಪೊಲೀಸರು ಉಳ್ಳಾಲ ಬಳಿ ಕಾರ್ನಲ್ಲಿ ಕೊರಗಜ್ಜನ ಸ್ಟಿಕ್ಕರ್ ತೆಗೆಯಲು ಹೇಳಿ ವಿವಾದಕ್ಕೆ ಈಡಾಗಿದ್ರು. ಈಗ ಮತ್ತೆ ಈಗ ಹೊಸದೊಂದು ವಿವಾದ ಹುಟ್ಟಿಕೊಂಡಿದೆ.
ಒರ ಈ ಗಾಡಿದವ್ರು ಇನ್ಸೂರೆನ್ಸ್ ಪಾಡ್ಲೆ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಪಾಡ್ಲೆ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir. K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
Check ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು ತೋರಿಸ್ಲಿಲ್ಲ.
ಕುಪ್ಪಡ್
ಅವು ಕೆ ಜಿ ಐಡಿ ಬರ್ತೀನಿ, K G I Karnataka government ನೆಟ್ ಬರ್ತೀನಿ. ಅವು ಎಂಕುಲು ಕಟ್ಟೋದು, ಗೌರ್ಮೆಂಟ್ ಕಟ್ಟ ಅವ ಹೇಳಕ್ಕೆ ಕಮಿಷನ್ ಆಫೀಸ್ ಹೋದಕ್ಕೆ ಗೌರ್ಮೆಂಟ್ ಕಟ್ಟ, ಗೌರ್ಮೆಂಟ್ ಕಟ್ಟಿ.
ಹಾ ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಏನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್
ಹಾ ಉಂತಲೆ ಉಂತಲೆ ಉಂತಲೆ. ಹಾ ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆತಂದು ಇಂಬೇರೆ ಎಂಕ್ ಅರ್ಜೆಂಟ್ ಹಾಸ್ಪಿಟಲ್ ಪೋಯರ ಪುನಾಗ ಎಂಕ್ ಬುಡ್ತಿಜೇರ್ ಪೋಯರೆ ಎಮರ್ಜೆನ್ಸಿ ಡುಲ್ಲ ಆನ್ಲಿ ಮೇರ್ ಕಾಸು ಕೊರನ್ ಕೇನೊಂದುಲ್ಲೇರು.
ನಿಮ್ಮದು ಹೇಳಿ.
ಹಾ ಆಂಡತ್ತ ಸರ್ ನಾ ಎಂತ ಮಾಡಿ ಸರ್. ಒರ ಈ ಗಾಡಿದವ್ರು ಇನ್ಸೂರೆನ್ಸ್ ಪಾಡ್ಲೆ ಸರ್. ಈ ಗಾಡಿದವ್ರು ಇನ್ಸೂರೆನ್ಸ್ ಪಾಡ್ಲೆ. ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆಯ್ತು sir. K nineteen G one zero two three ಗಾಡಿದ ಇನ್ಸೂರೆನ್ಸ್ expire sir.
Check ಮಾಡ್ಕೊಳ್ಳಿ, ಎಲ್ಲಿದೆ ನಿಮ್ದು? ನಿಮ್ಗೆ ಒಂದೇ ಒಂದು ಡಾಕ್ಯುಮೆಂಟ್ಸ್ ನೀವು ತೋರಿಸ್ಲಿಲ್ಲ.
ಕುಪ್ಪಡ್
ಅವು ಕೆ ಜಿ ಐಡಿ ಬರ್ತೀನಿ, K G I Karnataka government net ಬರ್ತೀನಿ. ಅವು ಎಂಕುಲು ಕಟ್ಟೋದು, ಗೌರ್ಮೆಂಟ್ ಕಟ್ಟ ಅವ ಹೇಳಕ್ಕೆ ಕಮಿಷನ್ ಆಫೀಸ್ ಹೋದಕ್ಕೆ.
ಅತ್ ಇವನ್ನೆಲ್ಲ ಯಾನ್ ಅಂಚ ಪನ್ಪೇನೆ ಏನ್ ಯಾನ್ ಕಟ್ಟುನ ಇಲ್ಲದಕ್ಲು ಕಟ್ಟುನೊಂದು ಇಲ್ಲದಕ್ಲು ಬಂದ್ಮುನು ಈರ್ಲ ಗೌರ್ಮೆಂಟ್ ಸರ್ವೆಂಟ್ ಅಲ್ಲ ಸರ್.
ಗೊತ್ತಾ, ಮಾತಾಡೋದ್ರಲ್ಲಿ ಕರೆಕ್ಟ್ ನೀವು ಒಂದು ಡಾಕ್ಯುಮೆಂಟ್ಸ್ ತೋರಿಸಿ ತೋರಿಸಿಲ್ಲ.
ನಾ ಗೌರ್ಮೆಂಟ್ ತೋರಿಸ್ತೇನೆ ಸರ್. ಹಾ ಅಲ್ಲೇ.
ಫಸ್ಟ್ ಕರೆಕ್ಟ್ ನೀವು ಕರೆಕ್ಟ್
ಹಾ ಉಂತಲೆ ಉಂತಲೆ ಉಂತಲೆ. ಹಾ ಈ ಗಾಡಿದ ಏ ಸರ್ ಸರ್ ಈ ಗಾಡಿದ ಇನ್ಸೂರೆನ್ಸ್ ಎಕ್ಸ್ಪೈರ್ ಆತಂದು.
ನಿಮ್ಮದು ಹೇಳಿ.